ಸುದ್ದಿಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಸ್ವಾಗತ. ನಾನು ಹೇಮಂತ್. ಡೀಪ್ ಫೇಕ್ ಇತ್ತೀಚಿನ ದಿನಗಳಲ್ಲಿ ಎಲ್ಲರನ್ನ ಕಾಡ್ತಾ ಇರುವ ಸಮಸ್ಯೆ ಅಂದ್ರೆ ತಪ್ಪಾಗೋದಿಲ್ಲ. ಬಾಲಿವುಡ್, ಸ್ಯಾಂಡಲ್ವುಡ್ ಸೇರಿದಂತೆ ಎಲ್ಲ ಜನರು ಕೂಡ ಡೀಪ್ ಫೇಕ್ಗೆ ತುತ್ತಾಗಿದ್ದಾರೆ. ಅಂದ್ರೆ ಸಾಕಷ್ಟು ಜನರು ಇದರಿಂದ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಈ ಡೀಪ್ ಫೇಕ್ ಅನ್ನ ತಡೆಯಲು ಗೂಗಲ್ ಹೊಸ ಟೂಲ್ಸ್ ಒಂದನ್ನ ಪರಿಚಯಿಸಿದೆ. ಅನಾನುಕೂಲಕರ ಡೀಪ್ ಫೇಕ್ ವಿಷಯಗಳನ್ನ ಹುಡುಕಾಟದಿಂದ ತೆಗೆದುಹಾಕಲು ಹೊಸ ಟೂಲ್ಸ್ ಅನ್ನ ಪರಿಚಯಿಸಿದೆ. ಈ ಟೂಲ್ಸ್ ಅನ್ನ ಬಳಸಿಕೊಂಡು ನಾವು ನಮ್ಮ ಡೀಪ್ ಫೇಕ್ ನಗ್ನ ಚಿತ್ರಗಳು ಅಥವಾ ವಿಡಿಯೋಗಳನ್ನ ಗೂಗಲ್ ಹುಡುಕಾಟದಲ್ಲಿ, ಅಂದ್ರೆ ಬ್ರೌಸಿಂಗ್ ಮಾಡೋದ್ರಲ್ಲಿ ಕಾಣದಂತೆ ಮಾಡಬಹುದು. ಇದನ್ನ ತೆಗೆದುಹಾಕಲು ವಿನಂತಿಯನ್ನ ಕೂಡ ನಾವು ಮಾಡಬಹುದಾಗುತ್ತೆ. ಮೊದಲಿಗೆ ಗೂಗಲ್ ನೀಡುವ ವೆಬ್ ಫಾರ್ಮ್ ಅನ್ನ ನಾವು ಭರ್ತಿ ಮಾಡಬೇಕಿರುತ್ತೆ. ಈ ಫಾರ್ಮ್ ನಲ್ಲಿ ನೀವು ಡೀಪ್ ಫೇಕ್ ವಿಷಯವನ್ನ ವಿವರಿಸಲು ನಿಮ್ಮ ಹೆಸರು, ವಾಸಿಸುವ ದೇಶ, ಸಂಪರ್ಕ, ಇಮೇಲ್ ಮತ್ತು ಇತರೆ ವಿವರಗಳನ್ನ ನೀಡಬೇಕಾಗುತ್ತೆ. ಇನ್ನು ಫಾರ್ಮ್ನಲ್ಲಿ ವಿಷಯವು ನನ್ನನ್ನು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿರುವಂತೆ ತಪ್ಪಾಗಿ ಚಿತ್ರಿಸುತ್ತದೆ ಎಂಬ ಆಯ್ಕೆಯನ್ನ ಆಯ್ಕೆ ಮಾಡಬೇಕಾಗತ್ತೆ. ನೀವು ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನ, URLಗಳನ್ನ ಮತ್ತು ವಿಷಯದ ಸ್ಕ್ರೀನ್ ಶಾಟ್ಗಳನ್ನ ಸೇರಿಸಬೇಕಾಗತ್ತೆ. 1000 URLಗಳವರೆಗೆ ನಮೂದಿಸಲು ಸಾಧ್ಯವಾಗುತ್ತೆ. ಇನ್ನು ಗೂಗಲ್ ನಿಮ್ಮ ವಿನಂತಿಯನ್ನ ಪರಿಶೀಲಿಸಿ, ಅಂದ್ರೆ ನೀವು ನೀಡಿದಂತಹ ವಿನಂತಿಯನ್ನ ಪರಿಶೀಲಿಸಿ ಹೆಚ್ಚಿನ ಮಾಹಿತಿ ಆಗುತ್ತೆ ಅಂದ್ರೆ ಮತ್ತೆ ಕೇಳುತ್ತೆ. ನಿಮಗೆ ಸ್ವಯಂಚಾಲಿತ ದೃಢೀಕರಣ ಇಮೇಲ್ ಕೂಡ ದೊರೆಯುತ್ತೆ. ನಿಮ್ಮ ವಿನಂತಿಯು ಶ್ರೇಣಿಬದ್ಧವಾಗಿ, ಅಂದ್ರೆ ಕರೆಕ್ಟ್ ಆಗಿ ಇದ್ರೆ ಅಥವಾ ನಿರಾಕರಿಸಲ್ಪಟ್ಟ, ಏನು ಸಮಸ್ಯೆಯಿಂದ ನಿರಾಕರಿಸಲ್ಪಟ್ರೆ ಮತ್ತೆ ವಿನಂತಿಯನ್ನ ಸಲ್ಲಿಸಬಹುದಾಗುತ್ತೆ. ಇನ್ನ ಯಶಸ್ವಿಯಾದಾಗ ಗೂಗಲ್ ವಿಷಯವನ್ನ ಬ್ರೌಸಿಂಗ್ ನಿಂದ ತೆಗೆದುಹಾಕುತ್ತೆ. ಫಲಿತಾಂಶಗಳಲ್ಲಿ ನೀಡುವಂತಹ ಫಲಿತಾಂಶಗಳನ್ನ ಬ್ರೌಸಿಂಗ್ ನಿಂದ ಕಂಪ್ಲೀಟ್ ಆಗಿ ತೆಗೆದುಹಾಕುತ್ತೆ. ಗೂಗಲ್ ನಿಮ್ಮ ಚಿತ್ರವನ್ನ ತೆಗೆದು ಹಾಕಿದ ನಂತರ ವರದಿ ಮಾಡಿದ URL, ಅಂದ್ರೆ ನೀವು ಕೊಟ್ಟಿರ್ತೀರಲ್ಲ ಆಲ್ರೆಡಿ, ಆ URL ಅನ್ನ ಇನ್ನು ಮುಂದೆ ಗೂಗಲ್ ಬ್ರೌಸಿಂಗ್ ನಲ್ಲಿ ಸಿಗದಂತೆ ಮಾಡುತ್ತೆ. ಆದ್ರೆ ವೆಬ್ ನಲ್ಲಿ ಇನ್ನೂ ಅಸ್ತಿತ್ವದಲ್ಲಿರೋ ಚಾನ್ಸಸ್ ಇರುತ್ತೆ. ಇದು ಅಂದ್ರೆ ವಿಷಯವು ಇನ್ನೂ ಹೋಸ್ಟ್ ಮಾಡುವ ಪುಟದಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಅಥವಾ ಇತರೆ ಇಂಜಿನ್ಗಳಲ್ಲಿ ಕಾಣಬಹುದಾಗುತ್ತೆ. ಗೂಗಲ್ ಹುಡುಕಾಟ ಫಲಿತಾಂಶಗಳಲ್ಲಿ ಈ ಚಿತ್ರಣಗಳ ನಕಲುಗಳನ್ನ ಪತ್ತೆ ಹಚ್ಚಲು ಮತ್ತು ತೆಗೆದು ಹಾಕೋದಕ್ಕೆ ಮುಂದೆ ಕ್ರಮಗಳನ್ನ ತೆಗೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಭವಿಷ್ಯದಲ್ಲಿ ಇಂತಹ ಎಲ್ಲಾ ವಿಷಯವನ್ನ ಫಿಲ್ಟರ್ ಮಾಡಲು ಗೂಗಲ್ ವಿಶೇಷ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಏನ ನೀವು ನೀಡುವ ಮಾಹಿತಿಯು ಸಂಪೂರ್ಣ ಮತ್ತು ಶುದ್ಧವಾಗಿರಬೇಕು, ಕರೆಕ್ಟ್ ಆಗಿ ನೀಡಬೇಕು. ಗೂಗಲ್ ವಿಷಯವು ನಿಮಗೆ ಅನುಮತಿ ಇಲ್ಲದೆ ಬಳಸಲಾಗಿದೆ ಎಂಬುದನ್ನ ಪರಿಶೀಲನೆ ನಡೆಸುತ್ತೆ. ಗೂಗಲ್ ಡೀಪ್ ಫೇಕ್ ವಿಷಯವನ್ನ ನಿರ್ವಹಿಸಲು ವಿಶೇಷ ಕ್ರಮಗಳನ್ನ ಮುಂದೆ ಕೂಡ ತೆಗೆದುಕೊಳ್ಳುತ್ತಾ ಹೋಗುತ್ತೆ. ಇಂಥದ್ದೇ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಸುದ್ದಿಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ.